ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ಮೂರು ವರ್ಷಗಳಿಂದ ಲಕ್ಷ್ಮಣ್ ಫಲ ಹಣ್ಣನ್ನು ಕ್ಯಾನ್ಸರ್ ಪೇಷಂಟ್ಗಳು ಕಳಿಸ್ಕೊಡ್ತಾ ಇದ್ದೀವಿ. ಆದರೆ ದೂರ ಕಳಿಸ್ಕೊಡೋದಕ್ಕೆ ಹಣ್ಣನ್ನು ಆಗ್ತಾ ಇಲ್ಲ. ಕಾರಣ, ಆ, ಸಾಗಾಣಿಕೆಯಲ್ಲಿ ಇದು ಕೆಟ್ಟೋಗ್ತಾ ಇದೆ. ನಾವು ಪಾರ್ಸಲ್ ಮಾಡಿ ಕಳಿಸ್ತೀವಿ, ಅದು ಶಿವಮೊಗ್ಗನೋ ಅಥವಾ ಧಾರವಾಡ ಅಥವಾ ಬೆಳಗಾವಿನೋ ಬಿಜಾಪುರಗೋ ಅಥವಾ ಕನಿಷ್ಠ ಪಕ್ಷ ಬೆಂಗಳೂರಿಗೆ ಒಂದೊಂದು ಸತಿ ಹೋದಾಗಲೂ ಸಹ ಹಣ್ಣು ಪಾರ್ಸಲ್ ಹಣ್ಣಾಗಿ ಹೋಗ್ತಾ ಇತ್ತು. ಅಥವಾ ಪಾರ್ಸಲ್ ಅವ್ರು ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ದಿರಾ ಅಥವಾ ಎಲ್ಲೆಲ್ಲಿ ಬಿಸಾಕಿದಾಗ ಹಣ್ಣಾಗೋಗೋದು ಅಥವಾ ಡ್ಯಾಮೇಜ್ ಆಗೋದು ಆಗ್ತಾ ಇತ್ತು. ಮತ್ತು ಇದು ತುಂಬ ಹಣ್ಣಾದ್ಮೇಲೆ ತುಂಬ ಮೆತ್ತಗಾಗಿ ಹೋಗುತ್ತೆ ಇದು. ಹಾಗಾಗಿ ತುಂಬ ಸೂಕ್ಷ್ಮವಾಗಿ ಇದನ್ನು ಎತ್ತಿ ಇಟ್ಕೋಬೇಕು. ಆ ಕಾರಣಗಳಿಂದ ಹಣ್ಣು ಟ್ರಾನ್ಸ್ಪೋರ್ಟಲ್ಲಿ ಹಾಳಾಗ್ತಿತ್ತು. ಸೊ ಅದನ್ನು ನಾವು ತಪ್ಪಿಸೋದಕ್ಕೆ ನಾವು ಸೋಲಾರ್ ಡ್ರೈಯರನ್ನು ಹಾಕಿಸ್ಕೊಂಡು ಆ ಸೋಲಾರ್ ಡ್ರೈಯರಲ್ಲಿ ಲಕ್ಷ್ಮಣ ಫಲ ಹಣ್ಣನ್ನು ಡಿಹೈಡ್ರೇಟ್ ಮಾಡಿ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳು ಅಥವಾ ಸಕ್ಕರೆ ಅಥವಾ ಬೇರೆ ಏನು ಕೆಮಿಕಲ್ಸನ್ನು ಬಳಸ್ದಿರ ನಾವು ಲಕ್ಷ್ಮಣ ಫಲ ಹಣ್ಣನ್ನು ಈ ರೀತಿ ಡ್ರೈ ಮಾಡಿಬಿಟ್ಟು ಈ ರೀತಿ ಪ್ಯಾಕ್ ಮಾಡಿಬಿಟ್ಟು ಮತ್ತು ಫುಡ್ ಲೈಸೆನ್ಸ್ ಪಡೆದಿದ್ದೀವಿ. ಫುಡ್ ಲೈಸೆನ್ಸ್ ಪಡೆದು ಇದನ್ನು ಗ್ರಾಹಕರಿಗೆ ಈ ಹಿಂದಿನ ಆರು ತಿಂಗಳಿಂದ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಈ ಯಾರಿಗೆ ಲಕ್ಷ್ಮಣ ಫಲ ಬೇಕಾಗಿದೆಯೋ, ಕ್ಯಾನ್ಸರ್ ಇಲ್ಲದೇ ಇರೋರು ಸಹ ಇದನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಮುಂಜಾಗೃತವಾಗಿ ಅದನ್ನು ಆ ಕ್ಯಾನ್ಸರಿಂದ ದೂರ ಇರಬಹುದು. ಈ ಲಕ್ಷ್ಮಣ ಫಲದ ಬಗ್ಗೆ ನೀವು ಬೇಕಾದರೆ ಸಂಶೋಧನೆ ಮಾಡಬಹುದು ಅಥವಾ ಕೆಲವು ರಿಸರ್ಚ್ ಪೇಪರ್ಸ್ನ ಓದಬಹುದು. ಇದು ಕೀಮೋಥೆರಪಿಗೆ ಸಮಾನ ಅಂತ ಕೆಲವು ರಿಸರ್ಚ್ ಪೇಪರ್ಸ್ ಹೇಳ್ತದೆ. ಹಾಗಲ್ಲದಿದ್ರೂ ಸಹ ಇದರ ಎಲೆ ಮತ್ತು ಇದರ ಹಣ್ಣು ತುಂಬ ಉಪಯೋಗವಾಗಿದೆ. ನೀವು ಯಾವುದೇ ರೀತಿಯಾದಂತಹ ಯಾವುದೇ ಡಾಕ್ಟ್ರನ್ನ ಸಹ ಸಂಪರ್ಕಿಸಿ ಸಹ ಇದನ್ನು ಬಳಸಬಹುದು. ನಾವು ಭಾರತ ದೇಶದಲ್ಲಿ ಎಲ್ಲೇ ಇದ್ದರೂ ಸಹ ನಾವು ಅವರ ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಅಥವಾ ಡಿ ಟಿ ಡಿ ಸಿ ಮುಖಾಂತರ ಕಳಿಸ್ಕೊಡ್ತೀವಿ.